ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಟ Darshan renukaswamy ಕೊಲೆ ಪ್ರಕರಣದ ಎರಡನೇ ಆರೋಪಿ. parappana agrahara ಜೈಲಲ್ಲಿದ್ದ Darshan ಗೆ ಅಲ್ಲಿ ರಾಜಾತಿಥ್ಯ ಕೊಡಲಾಗ್ತಾ ಇತ್ತು. Darshan ಊಟ ಇಲ್ಲದೆ ಸೊರಗಿದ್ದಾರೆ, ಅವರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಅಂತೆಲ್ಲ ಮಾಧ್ಯಮಗಳಲ್ಲಿ ಕಪೋಲ ಕಲ್ಪಿತ ವರದಿಗಳನ್ನು ನೋಡ್ತಾ ಇದ್ವಿ. ಆದರೆ ವಾಸ್ತವ ಏನು ಅಂತ ನಿನ್ನೆ ಗೊತ್ತಾಗಿದೆ. Darshan ಅವರನ್ನು ಅಲ್ಲಿ ಸಿನಿಮಾ ಶೂಟಿಂಗಿಗೆ ಹೋಗಿದ್ದಾರೇನೋ ಅನ್ನುವಷ್ಟರ ಮಟ್ಟಕ್ಕೆ ಬಿಲ್ಡಪ್ ಕೊಡ್ತಾ ಇದ್ರು. ಅದೇನು ರಾಜಾತಿಥ್ಯ, ಈಗ ಅದಕ್ಕೆ Darshan ಬೆಲೆ ತರಬೇಕಾಗಿದೆ. ಈ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸಪೋರ್ಟ್ ದಯವಿಟ್ಟು ಮಾಡಿ ಅಂತ ಕೇಳ್ಕೊತೀನಿ. ಎಸ್, parappana agrahara ಜೈಲಲ್ಲಿ ರಾಜಾತಿಥ್ಯದ ಫೋಟೋ ವೈರಲ್ ಆದ ಹಿನ್ನೆಲೆಯಲ್ಲಿ FIR ಕೂಡ ದಾಖಲಾಗಿದೆ. ಈ ಬಗ್ಗೆ ಕೂಡ ಸೂಕ್ತ ತನಿಖೆ ನಡೆಸಲಾಗ್ತಾ ಇದೆ. ಈಗ Darshan ಅವರನ್ನು parappana agrahara ಜೈಲಿಂದ Ballari ಜೈಲಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. parappana agrahara ಜೈಲಲ್ಲಿ ರಾಯಲ್ ಟ್ರೀಟ್ಮೆಂಟ್ ತಗೊಂಡು ಬಿಂದಾಸಾಗಿದ್ದ Darshan ಗೆ ಕೋರ್ಟ್ ಶಾಕ್ ಕೊಟ್ಟಿದೆ. Darshan ನನ್ನು Ballari ಜೈಲಿಗೆ ಶಿಫ್ಟ್ ಮಾಡುವಂತೆ ಆದೇಶ ಹೊರಡಿಸಿದೆ. ಅಲ್ಲದೆ ಇನ್ನೂ ಕೆಲವು ಆರೋಪಿಗಳನ್ನು ಕೂಡ ಇತರೆ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಲು ಕೂಡ ಕೋರ್ಟ್ ತಿಳಿಸಿದೆ. ಹೌದು, renukaswamy ಕೊಲೆ ಕೇಸ್ನ ಆರೋಪಿಗಳನ್ನು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತೆ 24ನೇ ACMM ನ್ಯಾಯಾಲಯ ಆದೇಶ ಹೊರಡಿಸಿದೆ. Darshan Ballari ಜೈಲಿಗೆ ಶಿಫ್ಟ್, ಆರೋಪಿ ಪವನ್, ರಾಘವೇಂದ್ರ ಮತ್ತು ನಂದೀಶ್ನನ್ನ ಮೈಸೂರು ಜೈಲಿಗೆ ಶಿಫ್ಟ್ ಮಾಡಲಿದ್ದಾರೆ. ಜಗದೀಶ್ ಶಿವಮೊಗ್ಗಕ್ಕೆ, ಧನರಾಜ್ ಧಾರವಾಡ ಜೈಲಿಗೆ ಶಿಫ್ಟ್ ಆಗಬೇಕಾಗಿದೆ. ಕೊಲೆ ಪ್ರಕರಣದ ಆರೋಪಿ ವಿನಯ್ನನ್ನ ವಿಜಯಪುರ ಜೈಲಿಗೆ, ನಾಗರಾಜ್ನನ್ನ ಗುಲ್ಬರ್ಗಕ್ಕೆ ಹಾಗೂ ಲಕ್ಷ್ಮಣನನ್ನ ಶಿವಮೊಗ್ಗಕ್ಕೆ, ಪ್ರದೂಷ್ನನ್ನ ಬೆಳಗಾವಿ ಜೈಲಿಗೆ ಶಿಫ್ಟ್ ಮಾಡಲಿದ್ದಾರೆ. ಈಗಾಗಲೇ ಕಾರ್ತಿಕ್, ರವಿ ಮತ್ತು ನಿಖಿಲ್ ಕೇಶವಮೂರ್ತಿ ತುಮಕೂರು ಜೈಲಲ್ಲೇ ಇದ್ದಾರೆ, ಅವರು ಅಲ್ಲೇ ಇರ್ತಾರೆ. ಹಾಗೂ A1 Pavithra Gowda parappana agrahara ಜೈಲಲ್ಲೇ ಮುಂದುವರೆಯಲಿದ್ದಾರೆ. Darshan parappana agrahara ಜೈಲಲ್ಲಿ ಬಿಂದಾಸ್ ಆಗಿದ್ದ ಫೋಟೋ ವಿಡಿಯೋ ಕಾಲ್ ಮಾಡಿದ್ದು ವೈರಲ್ ಆಗಿತ್ತು. CM Siddaramaiah ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈ ವಿಚಾರವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದರು. 9 ಅಧಿಕಾರಿಗಳ ತಲೆದಂಡ ಕೂಡ ಆಗಿದೆ. parappana ಅಗ್ರಹಾರದಿಂದ Darshan Ballari ಜೈಲಿಗೆ ಶಿಫ್ಟ್ ಆಗಿದ್ದರಿಂದ ಪವಿತ್ರ Darshan ಕೂಡ ಅಲ್ಲೂ ದೂರ ದೂರ ಆದಂತಾಗಿದೆ. ಹಾಗೆಂದ ಮಾತ್ರಕ್ಕೆ ಪರಪ್ಪನ ಅಗ್ರಹಾರದಲ್ಲಿ ಒಟ್ಟಿಗೆ ಇದ್ದರು, ಭೇಟಿ ಆಗ್ತಿದ್ರು ಅಂತಲ್ಲ, ಒಂದು ರೀತಿ ಒಂದೇ ಕ್ಯಾಂಪಸ್ನಲ್ಲಿ ಇದ್ದಂತೆ. ಈಗ ಬೇರೆ ಬೇರೆ ಆಗಿದ್ದಾರೆ ಅಂತ. ಅದೇನೇ ಇರಲಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದೀನಿ, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸಪೋರ್ಟ್ ಸದಾ ಇರಲಿ.